ಎಲ್ಲ ಕಲಾ ಪ್ರೇಕ್ಷಕರಿಗೆ ಶುಭಾಶಯಗಳು. ಹೆಡಿಯಾಲ ನಾವು ಹುಟ್ಟಿ ಬೆಳೆದಂಥ ಗ್ರಾಮ, ನಮ್ಮ ಬದುಕಿಗೆ ಚೈತನ್ಯವನ್ನು ತುಂಬಿದಂಥ ಗ್ರಾಮ. ಈ ಊರಿನಲ್ಲಿ ಮಾರೇರ್ ಬಸಪ್ ಬ ಬಸಪ್ಪನವರು, ಪುರದಾಳ್ ಬಸಪ್ಪನವರು, ಹಾಗೆಯೇ ನಮ್ಮ ಪೂರ್ವಾಶ್ರಮದ ತಂದೆ ನಾಗಯ್ಯನವರು ಜೋಡಿಯಾಗಿ ಅನೇಕ ಪ್ರಗತಿಪರ ಕೆಲಸ ಕಾರ್ಯಗಳನ್ನು ಗ್ರಾಮದಲ್ಲಿ ಮಾಡಿದಂಥವ್ರು. ಅಂಥ ಹಿರಿಯರನ್ನು ಇವತ್ತು ಈ ಊರು ಅಷ್ಟೇ ಅಲ್ಲ, ಎಲ್ಲ ಕಡೆಯೂ ಕಳ್ಕೊಂಡಿದೆ. ಆದರ್ಶಗಳನ್ನು ಇವತ್ತು ಕೇವಲ ಮಾತುಗಳಲ್ಲಿ, ಬರಹದಲ್ಲಿ ಕೇಳುವಂಥ ಸ್ಥಿತಿ ಬಂದಿದೆ. ಆದರೂ ಕೂಡ ಈ ಊರಿನ ಅನೇಕ ಜನ ಯುವಕರು ಮಠದ ಬಗ್ಗೆ, ಸಮಾಜದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡು ಮಠದ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇರುವಂಥದ್ದು ಮೆಚ್ಚಬೇಕಾದಂಥ ಸಂಗತಿ. ಇನ್ನು ಸಮಾಜದಲ್ಲಿ ಪರಿವರ್ತನೆಯನ್ನು ತರುವ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ರಂಗಭೂಮಿಯ ಬಳಕೆಯನ್ನು ಮಾಡಿಕೊಂಡ್ರು. ಬಸವಾದಿ ಶಿವಶರಣರ ತತ್ವಗಳನ್ನು ನಾಟಕಗಳ ಮೂಲಕ ಜನರ ಮನಸ್ಸಿನಲ್ಲಿ ಬಿತ್ತುತ್ತಾ ಬಂದರು. ಆ ಪರಂಪರೆಯನ್ನು ನಾವು ಸಾಣೆಹಳ್ಳಿಯಲ್ಲಿ ಮುಂದುವರಿಸಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಶಿವಸಂಚಾರ ಮೂರು ನಾಟಕಗಳನ್ನು ಕರ್ನಾಟಕ ಮತ್ತು ಕರ್ನಾಟಕದ ಹೊರಗೆ ಪ್ರದರ್ಶನ ನೀಡ್ತಾ ಬಂದಿದೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಸತತವಾಗಿ ನಮ್ಮ ಕಲಾವಿದರು ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದಾರೆ. ಹಾಗೆಯೇ ಹೆಡಿಯಾಲ ಗ್ರಾಮಸ್ಥರು ಕೂಡ ಅನೇಕ ವರ್ಷಗಳ ಕಾಲ ಈ ನಾಟಕ ತಂಡವನ್ನು ಆಹ್ವಾನಿಸಿ ನಾಟಕಗಳನ್ನು ನೋಡ್ತಾ ಬಂದಿರುವಂಥದ್ದು ಮೆಚ್ಚಬೇಕಾದಂಥ ಸಂಗತಿ. ಈ ವರ್ಷ ಅಭಿನಯಗೊಂಡಿರುವಂಥ ನಾಟಕಗಳು ಮೂರು. ಈಗಾಗಲೇ ನೀವು ಎರಡು ನಾಟಕಗಳನ್ನು ನೋಡಿದಿರಿ. ಒಂದು ಜಂಗಮದೆಡೆಗೆ, ನಾವೇ ಬರೆದಿರುವಂಥ ನಾಟಕ. ಬಸವಣ್ಣನವರ ಅಂತರಂಗ ಬಹಿರಂಗ ಮತ್ತು ಅಂದಿನ ಕಾಲದ ಸ್ಥಿತಿಗತಿಗಳನ್ನು ಬಹಳ ಸೂಕ್ಷ್ಮವಾಗಿ ಕಟ್ಟಿಕೊಡುವಂಥ ಅಪರೂಪದ ನಾಟಕ.
ಬಸವ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅಂತರಂಗವೂ ಇರುತ್ತೆ, ಬಹಿರಂಗವೂ ಇರುತ್ತೆ. ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವರು ಯಾವ್ಯಾವ ರೀತಿ ವೇಷಗಳನ್ನು ಧರಿಸ್ತಾರೆ ಅನ್ನೋದು ನಿಮಗೆ ಗೊತ್ತು. ಆ ನೆಲೆಯಲ್ಲಿ ಬಸವಣ್ಣವರ ಅಂತರಂಗ ಬಹಿರಂಗದ ನೋಟವನ್ನು ನೀವು ಈ ನಾಟಕದಲ್ಲಿ ಅಳಕು ಬೆಳಕು ಪಾತ್ರಗಳ ಮೂಲಕ ನೋಡಿ ಆನಂದ ಅನುಭವಿಸಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೆ. ಎರಡನೇ ನಾಟಕ ನೀವು ನೋಡಿರುವಂಥದ್ದು ಕಳ್ಳರ ಸಂತೆ. ಸಮಾಜದಲ್ಲಿ ಯಾರನ್ನು ನಾವು ಒಳ್ಳೆಯವರು ಅಂತ ಭಾವಿಸ್ಕೊಂಡಿರ್ತವೋ ಅವರು ಕೂಡ ಹೇಗೆ ದಾರಿ ತಪ್ಪಿದ್ದಾರೆ ಅನ್ನೋದನ್ನು ಈ ನಾಟಕ ತೋರಿಸುತ್ತೆ. ಪೊಲೀಸ್ ಇಲಾಖೆ ಆಗಲಿ, ರಾಜಕಾರಣಿಗಳಾಗಲಿ, ಮಠಾಧೀಶರಾಗಲಿ, ಹೀಗೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಳ್ಳರೇ ಆಗಿ ಸಮಾಜ ಎಷ್ಟು ದಿಕ್ಕು ತಪ್ಪಿದೆ ಅನ್ನೋದನ್ನು ತೋರಿಸುವಂಥದ್ದು. ಆದರೆ ಆ ವರ್ಗಕ್ಕೆ ರೈತ ಕುಟುಂಬಗಳು ಸೇರಿಲ್ಲ ಅನ್ನುವಂಥದ್ದು ಸಂತೋಷ. ಆ ನಾಟಕದಲ್ಲಿ ನೀವು ಗಮನಿಸಿದಿರಿ, ಯಾರು ಈ ಬೀಜವನ್ನು ಬಿತ್ತುತ್ತಾರೋ ಅವರು ನೀತಿವಂತರಾಗಿರಬೇಕು, ಪ್ರಾಮಾಣಿಕರಾಗಿರಬೇಕು, ಸತ್ಯವಂತರಾಗಿರಬೇಕು. ಆಗ ಮಾತ್ರ ಈ ಬೀಜ ಮೊಳಕೆ ಒಡೆಯುತ್ತೆ. ಇಲ್ಲ ಅಂತಂದರೆ ದಾರಿ ತಪ್ಪಿ ನಡೆಯುವಂಥವ್ರು ಬೀಜವನ್ನು ಬಿತ್ತಿದರೆ ಅವರ ತಲೆ ಸಾವಿರ ಹೋಳಾಗುತ್ತೆ ಅಂತ ಹೇಳ್ತಾರೆ. ತಲೆ ಸಾವಿರ ಹೋಳಾಗುತ್ತೆ ಅಂತ ಅಂದಾಗ ಎಲ್ಲರೂ ಹೆದರ್ಕೊಂಡು ಹಿಂದಕ್ಕೆ ಸರಿತಾರೆ. ಆದರೆ ರೈತರು ನಾವು ಬಿತ್ತುತ್ತೇವೆ ಅಂತ ಮುಂದೆ ಬರ್ತಾರೆ. ಇದೇ ತೋರಿಸುತ್ತೆ ಇನ್ನೂ ನಮ್ಮಲ್ಲಿ ಪ್ರಾಮಾಣಿಕರು, ನೀತಿವಂತರು, ಸತ್ಯವಂತರು ಇದ್ದಾರೆ ಅನ್ನುವಂಥದ್ದು. ಅವರ ಆ ವರ್ಗಕ್ಕೆ ಎಲ್ಲ ಜನರು ಸೇರಿದರೆ ಹನ್ನೆರಡನೇ ಶತಮಾನದ ಶರಣರ ಕಲ್ಯಾಣ ಮತ್ತೆ ಇವತ್ತು ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು ಆ ನಾಟಕದ ಆಶಯ. ಇವತ್ತು ನೀವು ನೋಡ್ತಾ ಇರುವಂಥ ನಾಟಕ ಶಿವಯೋಗಿ ಸಿದ್ದರಾಮೇಶ್ವರ. ಇವರ ಬದುಕನ್ನು ಮೂರು ಹಂತಗಳಲ್ಲಿ ಕಟ್ಟಿಕೊಡಲಾಗಿದೆ. ಮೊದಲನೇದು ಅವರು ಮುಗ್ಧ ಬಾಲಕನಾಗಿದ್ದಾಗಿನ ಸಂಗತಿ. ಎರಡನೇದು ಕರ್ಮಯೋಗಿ ಆದಾಗ ನಡ್ಕೊಂಡಂಥ ರೀತಿ. ಮೂರನೇದು ಶಿವಯೋಗಿಯಾಗಿ ಸಮಾಜಕ್ಕೆ ಕೊಟ್ಟಂಥ ಸಂದೇಶ. ಈ ಮೂರು ಅಂಶಗಳು ನಾಟಕದಲ್ಲಿ ಪ್ರಧಾನವಾಗಿವೆ. ಯಾವುದೇ ಒಂದು ನಾಟಕವನ್ನು ನೋಡುವಂಥದ್ದು ಕೇವಲ ಮನೋರಂಜನೆಗಾಗಿ ಅಲ್ಲ, ಮನೋರಂಜನೆಯ ಜೊತೆಗೆ ಮನೋವಿಕಾಸವೂ ಆಗಬೇಕು. ವಿಷಾದದ ಸಂಗತಿ ಅಂತಂದರೆ, ಇವತ್ತು ಮನಸ್ಸನ್ನು ವಿಕಾರ ಮಾಡುವಂಥ ದೃಶ್ಯ ಮಾಧ್ಯಮಗಳತ್ತ ಜನರು ಹೆಚ್ಚು ಗಮನ ಹರಿಸ್ತಾರೆ ಹೊರತಾಗಿ ನಾಟಕಗಳನ್ನು ನೋಡುವಂಥ ಪರಂಪರೆಯಿಂದ ಹಿಂದೆ ಸರಿತಾ ಇದ್ದಾರೆ. ಶಿವಸಂಚಾರ ಮತ್ತೆ ಆ ಪರಂಪರೆಯನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದೆ. ಕಳೆದ ಹಲವಾರು ವರ್ಷಗಳಿಂದ ನೀವು ಕೂಡ ಇಂಥ ನಾಟಕಗಳನ್ನು ಆಹ್ವಾನಿಸಿ ಸಾರ್ವಜನಿಕರಿಗೆ ತೋರಿಸ್ತಾ ಬಂದಿರುವಂಥದ್ದು ಮೆಚ್ಚಬೇಕಾದಂಥ ಸಂಗತಿ. ಈ ವರ್ಷ ನಾವು ಒಂದು ದಿನ ಆದರೂ ಬರಲೇಬೇಕು ಅನ್ನುವಂಥದ್ದು ಸಂಘಟಕರ ಸದಾಶಯ ಆಗಿತ್ತು. ಆದರೆ ನಮಗೆ ಬೇರೆ ಬೇರೆ ಕೆಲಸ ಕಾರ್ಯಗಳಿಂದಾಗಿ ಅದು ರಾತ್ರಿಯ ಕಾರ್ಯಕ್ರಮಗಳಿಗೆ ಬರಲಿಕ್ಕೆ ಆಗಲ್ಲ ಅಂತ ಹೇಳಿ ನಾವು ವಿಡಿಯೋ ಮೂಲಕ ನಮ್ಮ ಮಾತುಗಳನ್ನು ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೇವೆ. ಇದಕ್ಕಿಂತ ಮುಖ್ಯ, ಪ್ರತಿನಿತ್ಯ ನೀವು ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥದ್ದು ಸಂತೋಷ ಪಡಬೇಕಾದಂಥ ಸಂಗತಿ. ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಬಂದಿದ್ದಾರೋ ಅಂಥವರನ್ನು ಗುರುತಿಸಿ ಗೌರವಿಸುವಂಥ ಪದ್ಧತಿ ಇದೆಯಲ್ಲ, ನಿಜಕ್ಕೂ ಅದು ಮೆಚ್ಚಬೇಕಾದಂಥ ಸಂಗತಿ. ಆ ನೆಲೆಯಲ್ಲಿ ಮಾಗ್ನೂರಿನ ಮಂಜಣ್ಣವರು ಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದುವರೆಗೂ ಸಾಧನೆಯನ್ನು ಮಾಡಿದಂಥವರು, ಈಗ ಹಾಲು ಉದ್ಯಮದ ಅಧ್ಯಕ್ಷ ಆಗಿ ಒಂದು ತಮ್ಮದೇ ಆದಂಥ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಯನ್ನು ಮೆಚ್ಚಿ ಇಪ್ಪತ್ತೈದನೇ ಸಾಲಿನ ಸಹಕಾರ ರತ್ನ ಪುರಸ್ಕಾರ ಅವರನ್ನು ಹುಡ್ಕೊಂಡು ಬಂದಿದೆ. ಅಂಥವರನ್ನು ನೀವು ಗೌರವಿಸ್ತಾ ಇರುವಂಥದ್ದು ಬೇರೆಯವರಿಗೆ ಸ್ಫೂರ್ತಿಯನ್ನು ನೀಡುವಂಥದ್ದು. ವ್ಯಕ್ತಿ ಕೇವಲ ತನಗಾಗಿ ದುಡಿಯೋದು ದೊಡ್ಡದಲ್ಲ, ಸಮಾಜಕ್ಕಾಗಿ, ನಾಡಿಗಾಗಿ, ಊರಿಗಾಗಿ ಯಾರು ಸೇವೆಯನ್ನು ಸಲ್ಲಿಸ್ತಾರೋ ಆ ವ್ಯಕ್ತಿ ನಿಜಕ್ಕೂ ಕೂಡ ದೊಡ್ಡವನಾಗ್ತಾನೆ. ಆ ಹಿನ್ನೆಲೆಯಲ್ಲಿ ಮಂಜನಗೌಡರು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಬಂದ ಕಾರಣಕ್ಕಾಗಿ ಅವರಿಗೆ ಈ ಪುರಸ್ಕಾರ ಸಂದಿದೆ. ಇನ್ನೂ ಉತ್ತಮ ಕೆಲಸ ಕಾರ್ಯಗಳನ್ನು ಅವರು ಮಾಡಲಿ, ಅದರಿಂದ ಸಾರ್ವಜನಿಕರು ಕೂಡ ಸ್ಫೂರ್ತಿಯನ್ನು ಪಡೀಲಿ ಅಂತ ಹಾರೈಸಿ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.